ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, welcome back to my channel. ನಾನು ಅನುಶ್ರೀ. ನಾನು ಇವತ್ತಿನ ದಿನ ಬ್ಯಾಳಿ ಬೆಳ್ಳುಳ್ಳಿ mennte palya ಹೆಂಗೆ ಮಾಡೋದಂತ ತೋರಿಸ್ಕೊಡಕತ್ತೇನೆ ರೀ. ಬೆಳ್ಳುಳ್ಳಿ ಹಾಕಿ. ಯಾರೆಲ್ಲ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಒಂದು ಲೈಕ್ ಮಾಡಿರಿ. ಬನ್ನಿರಿ ಇವತ್ತಿನ ನೋಡಿ ನಾವು ಸ್ಟಾರ್ಟ್ ಮಾಡೋಣಂತ. ನಾನಿಲ್ಲಿ ಒಂದು ಎರಡು ಕಸ್ನ ಎರಡು ಕಟ್ಟಷ್ಟು ಮೆಂತ್ಯ ಪಲ್ಯನ ಕಟ್ ಮಾಡ್ಕೊಂಡು ಕ್ಯಾರ ಕಟ್ಟನ್ನು ಸೋಸ್ಕೊಂಡು ಕ್ಯಾರ ಅದನ್ನು ಮುಂದೆ ಸ್ವಚ್ಛಗ ಉಸುಕ್ ಹೋಗುತ್ತ ನಾನು ತೊಳ್ಕೊಂಬಿಟ್ರಿ. ಉಸು ಇದು ಮಣ್ಣು ಭಾಳ ಇರುತ್ತೆ. ಸೊ ಹಾಗಾಗಿ ಇವಾಗ ನಾ ಏನು ಮಾಡೇನಪ್ಪ ಅಂತಂದ್ರೆ ಒಂದು ಕಪ್ನಷ್ಟು ತೊಗರಿ ಬೇಳೆನ ತೊಗೊಂಡು ಕ್ಯಾರ ಅದನ್ನು ತೊಳೆ ಒಂದು ಎರಡು ಸರಿ ತೊಳ್ಕೊಂಡು ಕುಕ್ಕರಿಗೆ ಹಾಕಿ ಒಂದು ಎರಡು ವಿಸಲ್ನ ಕೂಗಿಸ್ಕೊಳ್ಳೋಣಂತ್ರಿ. ಈ ಮೆಂತ್ಯ ಪಲ್ಯಕ್ಕೆ ಬ್ಯಾಳಿ ಹಾಕಿ ಮಾಡೋದು ತುಂಬ ಚೆನ್ನಾಗಿ ಅನ್ಸುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿ ಅನ್ಸುತ್ತೆ. ಹಂಗೆ ನಾನಿಲ್ಲಿ ಒಗ್ಗರ್ಣಿಗೆ ಒಂದು ಎರಡು ಗಡ್ಡಿ ಬೆಳ್ಳುಳ್ಳಿ ತೊಗೊಂಡೇನಿ ರೀ, ಜವಾರಿನ ಒಂದು ಎರಡು ಮೂರು ಗಡ್ಡಿ ತೊಗೊಂಡು ಮೂರು ತೊಗೊಂಡ್ರಿ ನೀವು. ನೀವೇನಾದ್ರು ಫಾರಮ್ ಹಾಕೋರಾಗಿದ್ರೆ ಒಂದು ಎರಡು ಸಾಕಾಗತ್ತೆ. ಇಲ್ಲಿ ನೋಡ್ರಿ ಜವಾರಿ ಬೆಳ್ಳುಳ್ಳಿ ತೊಗೊಂಡಿನಿ. ಜವಾರಿ ಬೆಳ್ಳುಳ್ಳಿ ಮೆಂತ್ಯ ಪಲ್ಯಕ್ಕೆ ಹಾಕಿ ಮಾಡೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಅನ್ಸುತ್ತೆ. ಸ್ವಲ್ಪ ಅವಡ ಜವಡ ಜಜ್ಜಿಕ್ಯಾರ ಒಂದು ಬಟ್ಟಲ್ದಾಗ ತಕ್ಕೊಂಡು ಇಟ್ಕೊಂಡ್ಬಿಟ್ರಿ. ಈ ಕಡೆ ನಮ್ದು ಎರಡು ಸೀಟಿ ಕೂಗಾಕತ್ತೈತಿ, ಕೂಗೈತಿ ನೋಡ್ರಿ. ಈಗ ತೊಗರಿ ಬ್ಯಾಳಿ ಕುದ್ದೈತಿ. ಇವಾಗ ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತಂದ್ರೆ ಗ್ಯಾಸ್ ಹಚ್ಕೊಂಡು ಒಂದು ಪಾ ಬಾಳ್ಗೆ ಇಟ್ಟು ಕ್ಯಾರ ಬಾಳ್ಗೆನ ಅಥವಾ ಇಡ್ರಿ ಡಬರಿನಾರ ಇಡ್ರಿ. ಇಟ್ಟು ಒಂದು ಮೂರು ಚಮಚ ಅಷ್ಟು ಎಣ್ಣೆ ಹಾಕ್ರಿ. ಹಾಕಿ ಕ್ಯಾರ ಎಣ್ಣೆ ಬಿಸಿ ಆಗ್ತಿದ್ದಂಗೆ ನಾವು ಜಜ್ಜಿ ಜಜ್ಜಿಟ್ಕೊಂಡಿದ್ದು ಬೆಳ್ಳುಳ್ಳಿನ ಹಾಕೋಣಂತ್ರಿ. ಹಾಕಿ ಕ್ಯಾರ ನೀವು ಬೆಳ್ಳುಳ್ಳಿನ ಭಾಳ ಕೆಂಪಗೆ ಮಾಡಕ್ಕೆ ಹೋಗ್ಬೇಡ್ರಿ, ಸಾಕು ಇಷ್ಟ ಒಂದು ನಿಮಿಷ ಇದು ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಆದ್ರೆ ಸಾಕು, ಅದು ಸ್ವಲ್ಪ ಹಸಿ ವಾಸನೆ ಹೋದ್ರೆ ಸಾಕು. ಇವಾಗ ನಾವು ಇದಕ್ಕೆ ಸ್ವಲ್ಪ ಮೆಂತ್ಯ ಸೊಪ್ಪು ಏನು ಇಟ್ಕೊಂಡಿದ್ದೀವಿ ನೋಡ್ರಿ, ಅದನ್ನು ಹಾಕೋಣಂತ. ಹಾಕಿ ಕ್ಯಾರ ಇದನ್ನು ಸ್ವಲ್ಪ ತಿರ್ಬೇಡೋಣಂತ. ಈ ರೀತಿ ಮೆಂತ್ಯ ಸೊಪ್ಪಿನ ಮ್ಯಾಗ ಇವಾಗ ನಾವು ರುಚಿಗೆ ತಕ್ಕಂಗೆ ಉಪ್ಪನ್ನ ಹಾಕೋಬೇಕ್ರಿ. ಈ ರೀತಿ ಮೆಂತ್ಯ ಸೊಪ್ಪು ಮೇಲೆ ನಾವು ಹಿಂಗೆ ಸ್ವಲ್ಪ ಬೆಂದು ಬೆ ಕೆಳಗೆ ನಾವು ಹೊಳಸಿ ಹಾಕೋಕ್ಕಿಂತ ಮುಂಚೆಗೆ ಮೇಲ್ಗಡೆ ಸೊಪ್ಪು ಹಾಕೊಂಡ್ಬಿಟ್ರೆ ಬೇಗ ಮೆಂತ್ಯ ಸೊಪ್ಪು ಕರಗತ್ತ. ಪಲ್ಯ ಯಾವುದೇ ಮೆಂತ್ಯ ಸೊಪ್ಪು ಯಾವುದೇ ಪ ಸೊಪ್ಪು ಪಲ್ಯ ಮಾಡ್ತೀರಿ ನೀವು ತಪ್ಪಲು ಪಲ್ಯ, ಅದಕ್ಕೆ ಒಂದು ಸ್ವಲ್ಪ ಮೇಲ್ಗಡೆ ಉಪ್ಪು ಹಾಕೊಂಡ್ಬಿಟ್ರೆ ಅಂತಂದ್ರೆ ಬೇಗ ಕರಗತ್ತ ನೋಡ್ರಿ. ಇದನ್ನು ಸ್ವಲ್ಪ ನಾವು ಹೊಳಸಾಡೋಣಂತ. ಸ್ವಲ್ಪ ಮ್ಯಾಗ ಕೆಳಗೆ ಮಾಡಿ ಕ್ಯಾರ ಎರಡು ಸೈಡಿಂದು ನೀಟಾಗ ಹೊಳಸ್ಕೊಂಡು ಇದಕ್ಕೆ ನಾವು ಸ್ವಲ್ಪ ಕುದಿಯಾಕ ಬಿಡೋಣಂತ. ಇವಾಗ ನಾವೇನು ಮಾಡೋಣ ಅಂತಂದ್ರೆ ನಾವೇನು ಬ್ಯಾಳಿ ಬೇಯಿಸಿಟ್ಕೊಂಡಿದ್ದೀವಿ ನೋಡ್ರಿ, ಆ ಬ್ಯಾಳಿನ ಹಾಕೋಣಂತ. ಹಾಕಿ ಕ್ಯಾರ ಸ್ವಲ್ಪ ಮಿಕ್ಸ್ ಮಾಡ್ಕೋರಿ ಚಂತಾಗ. ಈ ಮೆಂತ್ಯ ಪಲ್ಯದೊಳಗೆ ಬೆಳ್ಳುಳ್ಳಿ ಮತ್ತು ಬ್ಯಾಳಿ ಎರಡು ಮಿಕ್ಸ್ ಆಗ್ತೈತೆ ನೋಡ್ರಿ, ಅದು ಟೇಸ್ಟ್ ತುಂಬ ಚೆನ್ನಾಗಿ ಅನ್ಸುತ್ತೆ. ಹಂಗೆ ಇದು ಊಟದಾಗಂತೂ ಭಾಳ ಅನಾಹುತ ರೆಸಿಪಿ ಅನ್ಸುತ್ತೆ. ಹೆಚ್ಚು ನಮ್ಮ ಉತ್ತರ ಕರ್ನಾಟಕ ಮಂದಿ ಕಡೆ ಈ ಕಡೆ ಹಿಂಗೆ ಮಾಡ್ತೀವಿ ನಾವು. ಬ್ಯಾಳಿ ಹಾಕಿ ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಜಜ್ಜಿ ಕ್ಯಾರ ಒಗ್ಗರಣೆ ಕೊಟ್ಬಿಡ್ತೀವಿ ಮೆಂತ್ಯ ಪಲ್ಯಕ್ಕೆ. ಇನ್ಸ್ಟಂಟಾಗಿ ಮಾಡ್ಕೋಬೋದು, ಒಂದು ಮೂ ಎರಡು ಮೂರು ನಿಮಿಷದಾಗಂತೂ ರೆಡಿ ಆಗಿಬಿಡೈತಿ ಮಸ್ತ್ ಹಂಗೆ ಪಲ್ಯ ಇದು. ಇದ್ರ ಮೇಲೆ ನಾನು ಒಂದು ಪ್ಲೇಟ್ನ ಮುಚ್ಚಿ ಕ್ಯಾರ ಒಂದು ಮೂರು ನಾಲ್ಕು ನಿಮಿಷ ಚಂದಾಗಿ ಬೇಯಿಸ್ಬಿಡೋಣಂತ್ರಿ. ಬೇಯಿಸಿದ್ವಂತಂದ್ರೆ ನೋಡ್ರಿ mennte palya ಈ ರೀತಿ ಕುದಿಯಾಕತೈತಿ, ರೆಡಿ ಆಗ್ತೈತಿ. ಇದು ಇದನ್ನಕ್ಕೆ ಏನು ಮಾಡೋಣ ಅಂದ್ರೆ ಇಷ್ಟು ನೀರು ಐತಿ ನೋಡ್ರಿ, ಇದೆಲ್ಲ ನೀರೆಲ್ಲ ಸ್ವಲ್ಪ ಅಟ್ಟಿಸ್ಬೇಕು. ಅದು ಸೊಪ್ಪೆಲ್ಲ ಸ್ವಲ್ಪ ಜಾಸ್ತಿ ನೀರು ಬಿಟ್ಟಿರತ್ತೆ. ನಾನು ಮೊದಲೇ ಒಂದು ಅರ್ಧ ಕಪ್ನಷ್ಟು ಹಾಕಿದ್ದೆ.
ಹಾಕಿ ಕ್ಯಾರ ಇದು ಚಂದ ಕುದಿಸ್ಕೊಂಡ್ರಿ ಅಂತಂದು ಈ ರೀತಿ ಡ್ರೈ ಆಗಿಬಿಡ್ಬೇಕು ನೋಡ್ರಿ. ಇದು ನೀರೆಲ್ಲ ಅಟ್ಟಿಸ್ತಂತಂದ್ರೆ ನಮ್ಗೆ ಈ ರೀತಿ mennte palya ಡ್ರೈ ಆಗಿಬಿಡತ್ತೆ ನೋಡ್ರಿ. ಇವಾಗ mennte palya ಮಸ್ತ್ ಹಂಗೆ ರೆಡಿ ಆಗೈತಿ. ಮತ್ತು ಮಧ್ಯಾಹ್ನ ಊಟದಾಗ ಅಂತೂ ಮಸ್ತ್ ಹೇಳಿ ಮಾಡಿಸ್ದಂಗೆ ರೊಟ್ಟಿ ಚಪಾತಿಗಂತೂ ಮಸ್ತ್ ಅನ್ಸತ್ತೆ. ಈ ರೀತಿ ಮೆಂತ್ಯ ಪಲ್ಯನ ಸಿಂಪಲ್ಲಾಗಿ ಈಸಿಯಾಗಿ ಟೇಸ್ಟಿಯಾಗಿ ಹೆಂಗೆ ಮಾಡೋದಂತ ನಿಮ್ಗೆ ತೋರಿಸ್ಕೊಟ್ಟೇನಿ. ಯಾರೆಲ್ಲ ನಮ್ಮ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಈ mennte palya ಅಂತೂ ರೊಟ್ಟಿ ಒಳಗಂತೂ ಅನ್ನ ಒತ್ತ ರೆಸಿಪಿ ಅನ್ಸತ್ತೆ ರೀ. ಯಾಕೆ ಮತ್ತೆ ಯಾಕೆ ತಡ ಮಾಡ್ತೀರಿ? ನೀವು ಒಂದು ಸಲ ಟ್ರೈ ಮಾಡಿರಿ ಈ ರೀತಿ ಮೆಂತ್ಯ ಪಲ್ಯನ. ಹೆಂಗೆ ಅನ್ನಿಸ್ತಂತ ನಮಗೂ ಸ್ವಲ್ಪ ಹೇಳ್ರಿ. ನಾನು ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀನಂತ್ರಿ. ನಮಸ್ಕಾರ ರೀ. ಮತ್ತು ನೀವು ಅಲ್ಲಿವರೆಗೂ ಈ ಮೆಂತ್ಯ ಪಲ್ಯನ ಒಂದ್ಸಲ ಟ್ರೈ ಮಾಡಿ ನೋಡಿರಿ.